ಏನಮ್ಮ ಅದು ತಿಂತಿರೋದು?
ಕಾಕಿ.
ಚಾಕಿ. ನಂಗೆಲ್ಲಿ ಚಾಕಿ? ಹಾಂ, ಫೋರ್ಕಲ್ಲ ತಿಂಡಿ ತಿನ್ನೋದು? ಫೋರ್ಕಲ್ಲ ತಿಂಡಿ ತಿನ್ನೋದು, ಸ್ಪೂನಲ್ಲಿ ತಿಂಡಿ ತಿನ್ನೋದು. ನಾನು ಹೋಗ್ಲಾ ಇವಾಗ? ತಿಂಡಿ ತಿಂತೀಯ ಕುತ್ಕೊಂಡು?
Hi guys, welcome back to my channel. This is Saturday vlog. So ಇವತ್ತಿನ ಸ್ಪೆಷಲ್ ಏನಂತ ಆಲ್ರೆಡಿ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಸೊ ಹೌದು ಫ್ರೆಂಡ್ಸ್, ನಮ್ಮ ದಿಯಾ ಇವತ್ತು ಏನೆಲ್ಲ ಮಾಡಿದಾಳೆ, ಸೊ ಎಷ್ಟೆಲ್ಲ ಚೇಷ್ಟೆ ಮಾಡಿದಾಳೆ, ಡೈಲಿ ರುಟೀನ್ ಅವಳದು ಹೇಗಿರುತ್ತೆ, ಸೊ ನಮ್ಮ ಮನೇಲಿ ಅಡುಗೆ ತಿಂಡಿ ಎಲ್ಲನೂ ಅವಳೇ ಅಂತೆ ಮಾಡೋದು. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನಾನು ಮಾರ್ನಿಂಗ್ ಎದ್ದು ತೋಷಿತ್ನ ಸ್ಕೂಲ್ಗೆ ಬಿಟ್ಟು ಬಂದೆ. ಆನಂತರ ಸ್ವಲ್ಪ ಬಿಸಿಲತ್ತಿತ್ತು. ಆಲ್ಮೋಸ್ಟ್ 10 ಡೇಸ್ ಮೇಲೆ ಆಗಿದೆ ಬಿಸಿಲು ಬಂದು ಅಂತಲೇ ಹೇಳ್ಬೋದು. 5 ನಿಮಿಷ ಬರುತ್ತೆ, ಆನಂತರ ಬಿಸಿಲೇ ಇರೋದಿಲ್ಲ, ಮಳೆ ಬೇರೆ.
ನಿನ್ನನ್ನು ಯಾರು ಹೋಗಕ್ಕೆ ಹೇಳಿದ್ದಲ್ಲಿ? ಹಾಂ, ಬಾ ಆ ಕಡೆ ಬಾ, ಆ ಕಡೆ ಬರಮ್ಮು. ಕೈ ಕೊಡು, ಎತ್ಕಂತೀನಿ. ಕೈ ಕೊಟ್ರೆ ಎತ್ಕಂತೀನಿ. ಕೈ ಕೊಡು ಬೇಗ. ಚಿಮ್ಮಿ ನಡಿ, ತಿಂಡಿ ತಿನ್ನೋಗು ನೀನು. ತಿಂಡಿ ಈ ಕಡೆ ಇಲ್ಲಿ ಕುತ್ಕೊ, ಇಲ್ಲಿ ನಾನು ಇದನ್ನು ಕಟ್ ಮಾಡ್ತೀನಿ, ಸೈಡಿಗೆ ಬಾ.
ಬಿಸಿಲು ಬಂದಿತ್ತು ಅಂತ ಮಾವಿನಕಾಯಿ ತಂದು ಆಲ್ರೆಡಿ 4ರಿಂದ 5 ದಿನನೇ ಆಗೋಯ್ತು. ಆಲ್ರೆಡಿ ಅವೆಲ್ಲ ಏನಂದರೆ ಹಣ್ಣಾಗೋ ಸ್ಟೇಜ್ಗೆ ಬಂದಿದ್ದು, 3/4% ಹಣ್ಣಾಗಿದ್ದು ಅಂತಲೇ ಹೇಳ್ಬೋದು. ಅದರಲ್ಲಿ ಯಾವೆಲ್ಲ ವೈಟ್ ಇದ್ದು ಸೊ ಅವನ್ನೆಲ್ಲ ಕಟ್ ಮಾಡಿಕೊಂಡು ಬಿಸಿಲಿತ್ತಲ್ಲ ಸ್ವಲ್ಪ ಬಾಡಿದ್ರೆ ಸಾಕು, ಆನಂತರ ಒಳಗಡೆನೂ ಒಣಗಾಕೋಬೋದು ಮಳೆ ಬಂದರೆ ಅಕಸ್ಮಾತ್ ಅಂತ ಅದನ್ನು ಕಟ್ ಮಾಡಿ ಹಾಕ್ತಿದ್ದೆ.
ತಿಂಡಿ ತಿನ್ನೋಕೆ ಅಂತ ಹಾಕ್ಕೊಟ್ಟಿದ್ದೆ, ಒಂದು ಸ್ವಲ್ಪ ತಿಂದ್ಬಿಟ್ಟು.
ಮೇಡಮ್ ಅಡ್ಡಾಡ್ತಾ ಇದ್ರು. ಆನಂತರ ಊಟ ಎಲ್ಲ ಮಾಡಿಕೊಂಡು ಮಲಗಿದ್ಲು. ಮಧ್ಯಾಹ್ನ ಅವ್ರ ಅಣ್ಣ ಬಂದಾಗ ನೋಡಿ ಹೇಗೆ ಆಡ್ತಾಳೆ ಅವಳು ಅಂತ.
ಅವಾಗಲೇ ಡ್ಯಾನ್ಸ್ ಮಾಡ್ದಲ್ಲ ಹಂಗೆ ಮಾಡು. ಅಣ್ಣ ಬಂದ ಅಣ್ಣ ಬಂದ ಅಂತ ಮಾಡು. ಹ್ಞೂ ಮಾಡು, ಡ್ಯಾನ್ಸ್ ಮಾಡು. ಮಾಡಮ್ಮ, ಮಾಡು, ಡ್ಯಾನ್ಸ್ ಮಾಡಮ್ಮ. ಅಷ್ಟೇನಾ? ಇಲ್ಲಿ ನಿಂತ್ಕೊಂಡು ಮಾಡಬೇಕಪ್ಪ, ಇಲ್ಲಿ ನಿಂತ್ಕೊಂಡು ಮಾಡು. ಹ್ಞೂ ಕೊಡು.
ಹೊಸದು ಕೊಟ್ಟಿದ್ದಾರೆ, ಹೊಸ ಕನ್ನಡ ಬುಕ್ಕು.
ಇವಾಗ ಹೋಗು. ಹ್ಞೂ ಹ್ಞೂ ತಡಿ, ಇವಾಗ ಡ್ಯಾನ್ಸ್ ಮಾಡ್ತಾಳೆ ನೋಡಮ್ಮ.
ಹೊಸ ಅಮ್ಮ, ಹೊಸ ಕನ್ನಡ ಬುಕ್ಕು.
ಮಾಡಮ್ಮ, ಡ್ಯಾನ್ಸ್ ಮಾಡಮ್ಮ. ಅಣ್ಣ ಬಂದ ಅಣ್ಣ ಬಂದ ಹೇಳ. ಅಣ್ಣ ಬಂದ ಅಣ್ಣ ಬಂದ. ಅಮ್ಮ, ನಿಂಗೆ ಇದೇ ಕೆಲಸನಾ ಡೈಲಿ? ಹಾಂ, ಇದೇ ಕೆಲಸ?
ಕ್ಯಾಸಿದೆ.
ಏನು ಕೆಲಸ? ಇಲ್ಲಿ ಕುತ್ಕೈಲಿ ಒಂಚೂರು ಮಾತಾಡೋಣ, ಅಲ್ಲಿ ನಿಂತ ಕೈಲಿ. ಹ್ಞೂ, ಏನು ಕೆಲಸ ನಿನಗೆ ಡೈಲಿ?
ಇದೆ.
ಇದೇ ಕೆಲಸ. ಏನೇನು ಕೆಲಸ ಮಾಡ್ತೀಯ ಡೈಲಿ ನೀನು?
ತಾಸಿನ.
ಹಾಂ, ತೋಷಿ ಅಣ್ಣನ ರೆಡಿ ಮಾಡೋದು, ಸ್ಕೂಲಿಗೆ ಬಿಟ್ಟು ಬರೋದು. ಇಲ್ಲಿ ನೋಡು ಒಂಚೂರ, ಇಲ್ಲಿ ನೋಡು. ಸ್ಕೂಲಿಗೆ ಕಳ್ಸೋದು, ಬಸ್ ಹತ್ಸಿ ಬರೋದು, ಬಂದಾಗ ಡ್ಯಾನ್ಸ್ ಮಾಡಿ welcome ಮಾಡ್ಕೊಳ್ಳೋದು. ಹ್ಞೂ, ಅದೇ ಕೆಲಸ, ಅದೇ ಕೆಲಸ ಅಲ್ವಾ?
ಅದೇ.
ಓ, ಏನು ತಿಂಡಿ ಮಾಡಿದ್ದಿ ಇವತ್ತು ಅಣ್ಣನ ಕಳ್ಸೋಕ್ಕೆ?
ಅನ್ನ ಪಲಾವ್.
ಪಲಾವು? ಪಲಾವ್ ಮಾಡಿದ್ರಾ? ಓ, ಪಲಾವಿಗೆ ಏನೇನು ಹಾಕಿದ್ರಿ?
ಕಲಿ ಕಲೆ.
ಹಾಂ?
ಕಲು.
ಏನ?
ಕಲಿ ಗಗ್ಗಚ್ಚು ಕಲಿ ಕಲು ಕಗ್ಗು.
ಕಡಲೆಕಾಳು. ಆಮೇಲೆ?
ಮೈಕಜ್ಜು.
ಹಾಂ?
ಮೈಗಜ್ಜು.
ಗೊಜ್ಜು. ಗೊಜ್ಜು ಮಸಾಲೆ.
ಸರಿಗಜ್ಜು.
ಹಾಂ.
ಅದು.
ಅದನ್ನ ಹಾಕಿದ್ರಾ? ನೀವೇ ನಿಮ್ಮ ಮನೇಲಿ ತಿಂಡಿ ಮಾಡೋದು?
ನಾನಿ.
ನೀವೇನಾ? ಅಡುಗೆ ಯಾರು ಮಾಡ್ತಾರೆ?
ನಾನಿ.
ಅಡುಗೆನೂ ನೀವೇನಾ ಮಾಡೋದು? ಓ, ಇವತ್ತೇನು ಅಡುಗೆ ಮಾಡಿದ್ರಿ?
ಕಣ್ಣು ಕಟ್ಟು ಅತ್ತೆ.
ಗೊಜ್ಜನ್ನ. ಏನು?
ಗಜಮ್ಮ.
ಗೊಜ್ಜನ್ನ. ಈ ಗೊಜ್ಜು ಹೆಂಗೆ ಮಾಡೋದು?
ಕಕ್ಕೆ.
ಹೆಂಗೆ ಮಾಡೋದು?
ಕಕ್ಕೆ ಕಕ್ಕೆ.
ಕಲ್ಸೋದು ಕೊಡೋದು, ಮಾಡೋದೇನು ಬೇಡ.
ಬಾಳ.
ಹಾಂ, ಬರೀ ಕಲ್ಸೋದು ಕೊಡೋದು. ಓಹೋ, ಇಷ್ಟೊಂದು ಈಸಿನ ಅಡುಗೆ ಮಾಡೋದು? ಗೊತ್ತೇ ಇರಲಿಲ್ಲ ನೋಡಿ ನನಗೆ.
ಕಲ್ಸನ ಕೊಡ್ತಾರ ಸುಮ್ಮನ.
ಹ್ಞೂ, ಕಲ್ಸೋದು ಕೊಡೋದಂತ ಅಷ್ಟೇ ಅಂತೆ.
ಕಕ್ಕೆ.
ಕಲ್ಸೋದು, ಗೊಜ್ಜು ಹಾಕಿ ಅನ್ನಕ್ಕೆ ಕಲ್ಸ.